ಸಂದರ್ಭದಲ್ಲಿ ತಾಯಿ ಭುವನೇಶ್ವರಿ ಅವರಿಗೆ ಆಟೋ ಚಾಲಕರಿಗೆ ಆರೋಗ್ಯ ಆಯಸ್ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಇವತ್ತೇನಾದರೂ ಬೆಂಗಳೂರಲ್ಲಿ ಕನ್ನಡ ಉಳಿದಿದ್ರೆ ಅದು ಆಟೋ ಚಾಲಕರಿಂದ. ಆಡು ಮುಟ್ಟದ ಸೊಪ್ಪಿಲ್ಲ, ಆಟೋ ಓಡಾಡದ ಜಾಗ ಇಲ್ಲ. ಹಿಂದೆ ಆಟೋ ಹಿಂದೆ ಕವಿಗಳ, ಹೋರಾಟಗಾರರ ಪದಗಳನ್ನು ಬಳಸಿ ಹಳ್ಳಿ ಗಲ್ಲಿ ಗಲ್ಲಿಯಲ್ಲಿ ಸುತ್ತಿರೋದು ಆಟೋ ಚಾಲಕರು. ಅವರಿಂದ ಬೆಂಗಳೂರಲ್ಲಿ ಕನ್ನಡ ಉಳಿದಿದೆ. ಹಾಗಾಗಿ ಅವ್ರಿಗೆ ತಾಯಿ ಭುವನೇಶ್ವರಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಖಂಡಿತ ರಕ್ಷಣಾ ವೇದಿಕೆ ನಿಮ್ಮ ಪರವಾಗಿ ನಾವು ಇರ್ತೇವೆ. ಹಗಲು ರಾತ್ರಿ, ಹಗಲು ರಾತ್ರಿ ನಿಮ್ಮ ಪರವಾಗಿ ನಾವು ಇರ್ತೇವೆ ಅಂತ ಹೇಳ್ತಾ, ನನ್ನ ಒಂದೆರಡು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಕನ್ನಡಕ್ಕಾಗಿ ಹೋರಾಡು, ಕನ್ನಡಕ್ಕಾಗಿ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಿಕೆ ಇದು ಮರೆಯದಿರು ಚಿನ್ನ, ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ. ನಮಸ್ಕಾರಪ್ಪ.
ಜ್ವರದ.